ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ವಿಜಯನಗರ ಆರ್ಮಿ ಅಫಿಷಿಯಲ್ ಅಡ್ಮಿನ್. ಇವತ್ತು ಸಿ I S F ಒಳಗೆ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ. ಅಪ್ಲಿಕೇಶನ್ ಹಾಕೋಕೆ ಏನು ಕ್ವಾಲಿಫಿಕೇಷನ್ ಆಗಿರಬೇಕು, ವಿತ್ ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಹಾಕ್ಬೋದಾ, ಆಮೇಲೆ ಏಜ್ ಎಷ್ಟಿರಬೇಕು, ಇದರಲ್ಲಿ ಸ್ಯಾಲ್ರಿ ಎಷ್ಟಿರುತ್ತೆ ನಿಮಗೆ, ಅಪ್ಲಿಕೇಶನ್ ಡೇಟ್ ಎಲ್ಲಿಂದ ಹಿಡಿದು ಎಲ್ಲಿಗೆ ಎಂಡ್ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಸೊ ಇದಕ್ಕೂ ಮುಂಚೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮೇಲೆ ಕಾಣಿಸ್ತಿರ್ಬೋದು ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಂದರೆ ಐದು ಮೂರು ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ ಕೊನೆಯ ದಿನಾಂಕ ಬಂದುಬಿಟ್ಟು ಮೂರು ನಾಲ್ಕನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಅಂದರೆ ಒಂದು ತಿಂಗಳವರೆಗೂ ನಿಮಗೆ ಕಾಲಾವಕಾಶ ಇರುತ್ತೆ. ಇನ್ನೊಮ್ಮೆ ಸರಿಯಾಗಿ ನೋಡ್ಕೊಂಬಿಡ್ರಿ ಡೇಟ್ನ. ಐದನೇ ತಾರೀಕು ಮೂರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರಿಂದ ಮೂರನೇ ತಾರೀಕು ನಾಲ್ಕನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದರವರೆಗೂ ನೀವು ಆನ್ಲೈನ್ ಅಪ್ಲಿಕೇಶನ್ನ ಹಾಕೋಬೋದು. ಅಂದರೆ ಒಂದು ತಿಂಗಳದವರೆಗೂ ನಿಮಗೆ ಕಾಲಾವಕಾಶ ಇರುತ್ತೆ. ಹಾಗೆ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದಕ್ಕೆ ಪುರುಷ ಹಾಗೂ ಮಹಿಳೆಯರು ಇಬ್ಬರೂ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು ಅಂತಂದೇಳಿ ಸಿ I S F official ವೆಬ್ಸೈಟಿಂದನ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಆ ನೋಟಿಫಿಕೇಷನ್ ಮುಖಾಂತರ ನಿಮಗೆ ಹೇಳ್ತಿರೋದು ನಾನು. ಇಲ್ಲಿ ನಿಮಗೆ ಮೇಲೆ ಕಾಣಿಸ್ತಿರ್ಬೋದು, ಮೇಲ್ ಆ್ಯಂಡ್ ಫಿಮೇಲ್ ಇಬ್ಬರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಇದು ವರ್ಕ್ ಬಂದುಬಿಟ್ಟು ಇಂಡಿಯಾ ಒಳಗೆ ಇರುತ್ತೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದರಲ್ಲಿ ಟೋಟಲ್ ವೇಕೆನ್ಸಿ ಬಂದುಬಿಟ್ಟು ಒಂದು ಸಾವಿರದ ಒಂದು ನೂರ ಅರವತ್ತೊಂದು ಹುದ್ದೆಗಳನ್ನು ಇದರಲ್ಲಿ ಕರೆದಿದ್ದಾರೆ. ಇಲ್ಲಿ ನೀವು ನೋಡ್ಕೋಬೋದು, ಒಂದು ಸಾವಿರದ ಒಂದುನೂರ ಅರವತ್ತೊಂದು ಹುದ್ದೆಗಳು ಟೋಟಲ್ ಪೋಸ್ಟ್ ಬಿಟ್ಟಿದ್ದಾರೆ. ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿರಲ್ಲ, ಆಲ್ರೆಡಿ ಅಪ್ಲಿಕೇಶನ್ ಕೂಡ ಆನ್ಲೈನ್ ಅಪ್ಲಿಕೇಶನ್ ಇದೆ, ಯಾವುದೇ ಥರನಾದ ಆಫ್ಲೈನ್ ಅಪ್ಲಿಕೇಶನ್ ಇರೋದಿಲ್ಲ. ಸೊ ಹಾಗಾಗಿ ಇವ ಇವಾಗಿಂದನೇ ಎಲ್ಲರೂ ಅಪ್ಲೈ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಮುಂದೆ ಸರ್ವರ್ ಬ್ಯುಸಿ ಆಗೋ ಸಾಧ್ಯತೆ ಇರುತ್ತೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದರಲ್ಲಿ ಅನೇಕ ಹುದ್ದೆಗಳದಾವು. ಹುದ್ದೆಗಳು ಯಾವ್ಯಾವಪ್ಪ ಅಂದರೆ ಒಂದು ಸ್ವಲ್ಪ ಹುದ್ದೆಗಳನ್ನ ನಿಮಗೆ ಹೇಳ್ತೀನಿ ನಾನು. ಕುಕ್ ಆಗಿರ್ಬೋದು, ಟೈಲರ್ ಆಗಿರ್ಬೋದು, ಬಾರ್ಬರ್ ಆಗಿರ್ಬೋದು, ವಾಷರ್ ಮ್ಯಾನ್ ಆಗಿರ್ಬೋದು, ಸ್ವಿಪ್ಪರ್ ಆಗಿರ್ಬೋದು, ಆಮೇಲೆ ಕಾರ್ಪೆಂಟರ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್ ಆಗಿರ್ಬೋದು. ನೆಕ್ಸ್ಟ್ ನೋಡೋದಾದರೆ ವೆಲ್ಡರ್. ಇವೆಲ್ಲ ಇದಕ್ಕೂ ಹೆಚ್ಚಿನ ಅನೇಕ ಹುದ್ದೆಗಳು ಇಲ್ಲಿ ಅದಾವೆ, ನಿಮಗೆ ಕಾಣಿಸ್ತಿರ್ಬೋದು. ಇವನ್ನೆಲ್ಲ ನೀವು ನೋಡ್ಕೊತ ಹೋಗ್ರಿ. ಇದರಲ್ಲಿ ಇ ಎಕ್ಸ್ ಸರ್ವಿಸ್ ಮ್ಯಾನ್ಸ್ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ಅಂದರೆ ಆರ್ಮಿ ಒಳಗೇನು ರಿಟೈರ್ಮೆಂಟ್ ಆಗಿ ಬಂದಿರ್ತಾರಲ್ವ, ಸೊ ಅವ್ರಿಗೆ ಕೂಡ ಸಪ್ರೇಟ್ ಆಗಿರ್ತಕ್ಕಂಥ ಹುದ್ದೆಗಳನ್ನು ಕರೆದಾರ. ಅವ್ರಿಗೆ ಟೋಟಲ್ ಆಗಿ ಸಪ್ರೇಟಾಗಿ ಎಷ್ಟು ಹುದ್ದೆ ಅದಾವಪ್ಪ ಅಂದರೆ ಒಂದು ನೂರ ಹದಿಮೂರು ಹುದ್ದೆಗಳು ಅವರಿಗೆ ಅದಾವ. ಅಂದರೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಸಪ್ರೇಟ್ ಆಗಿರ್ತಕ್ಕಂಥ ಹುದ್ದೆ ಒಂದು ನೂರ ಹದಿಮೂರು ಹುದ್ದೆಗಳದಾವು. ಅವರು ಕೂಡ ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ನೆಕ್ಸ್ಟ್ ನೋಡೋಣ.
ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಯಾರೆಲ್ಲ ಆನ್ಲೈನ್ ಡಿ ಡಿ ಕಟ್ಟಬೇಕನ್ನೋದನ್ನು ಕೂಡ ಅವರು ಇಲ್ಲಿ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ನೋಡ್ತಾ ಹೋಗೋಣ. General, O B C, E W S ಇವರೆಲ್ಲ ಹಂಡ್ರೆಡ್ ರೂಪಾಯಿ ಅಂದರೆ ಒಂದು ನೂರು ರೂಪಾಯಿ ಆನ್ಲೈನ್ ಡಿ ಡಿನ ಕಟ್ಟಬೇಕಾಗತ್ತೆ. ಅಂದರೆ ಅಪ್ಲಿಕೇಶನ್ ಫೀಸ್ನ ನೀವು ಒಂದು ನೂರು ರೂಪಾಯಿ ಎಲ್ಲ ಅಪ್ಲಿಕೇಶನ್ ಪ್ರೊಸೆಸ್ ಮುಗಿದಿರುತ್ತಲ್ವೇ, ಲಾಸ್ಟ್ ಲಾಸ್ಟಿಗೆ ನೀವು ಹಂಡ್ರೆಡ್ ರೂಪಾಯಿನ ಪೇ ಮಾಡಬೇಕಾಗತ್ತೆ. ಆಮೇಲೆ ಇ ಎಕ್ಸ್ ಸರ್ವಿಸ್ ಮ್ಯಾನು, ಆಮೇಲೆ ಫಿಮೇಲ್ ಅನ್ ಅಂದರೆ ಮಹಿಳೆಯರಿಗೆ, ಆಮೇಲೆ ಎಸ್ ಸಿ ಎಸ್ ಟಿ ಕೆಟಗರಿಯವರಿಗೆ ಯಾವುದೇ ಥರನಾದ ಅಪ್ಲಿಕೇಶನ್ನ ಫೀಸ್ ಇರೋದಿಲ್ಲ. ಸೊ ನೆಕ್ಸ್ಟ್ ನೋಡೋಣ. ಇಲ್ಲಿ ನಿಮಗೆ ಅವರು ಯಾವ ಥರ ಪ್ರೊಸೆಸ್ನ ಯಾವ ಥರ ಪ್ರೊಸೆಸ್ಸಿನೊಳಗೆ ಆಯ್ಕೆ ಮಾಡ್ಕೊತಾರೆ ಅಂತಂದೇಳಿ ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು. ಮೊದಲಿಗೆ ಪಿ ಇ ಟಿ ಇರುತ್ತೆ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಮೊದಲಿಗೆ ಪಿ ಇ ಟಿ, ಎರಡನೇದಾಗಿ ಪಿ ಎಸ್ ಟಿ, ಆಮೇಲೆ ಡಾಕ್ಯುಮೆಂಟ್ ಡಾಕ್ಯುಮೆಂಟೇಷನ್, ಆಮೇಲೆ ಟ್ರೈ ಟೆಸ್ಟ್, ಇವು ಮೂರು ಫಸ್ಟಿಗೆ ಇರುತ್ತೆ. ಆಮೇಲೆ ಎಕ್ಸಾಮ್ ಇರುತ್ತೆ ನಿಮಗೆ. Exam O M R sheet ಒಳಗೆ ಅವರು ನಡೆಸ್ಬೋದು, with computer based test C B T ಒಳಗೂ ಕೂಡ ನಡೆಸ್ಬೋದು. ಆಮೇಲೆ ಎಕ್ಸಾಮ್ ಲ್ಯಾಂಗ್ವೇಜ್ ಬಂದುಬಿಟ್ಟು ಇಂಗ್ಲೀಷ್ ಅಥವಾ ಹಿಂದಿ, ಇಂಗ್ಲೀಷ್ ಹಿಂದಿ ಒಳಗೆ ಲ್ಯಾಂಗ್ವೇಜ್, ಇಂಗ್ಲೀಷ್ ಹಿಂದಿ ಲ್ಯಾಂಗ್ವೇಜ್ ಒಳಗೆ ನಿಮಗೆ ಎಕ್ಸಾಮ್ ಇರುತ್ತೆ. ನಿಮ್ಗೆ ಯಾವ್ದು ಈಸಿ ಅನಿಸುತ್ತೆ ನೀವು ಆ ಲ್ಯಾಂಗ್ವೇಜ್ ಒಳಗೆ ನೀವು ಎಕ್ಸಾಮ್ನ ಬರಿಬೋದು. ಮೂರನೇದಾಗಿ ನಿಮ್ಮ ಮೆಡಿಕಲ್ ಎಕ್ಸಾಮ್ ಇರುತ್ತೆ. First P E T, P S T, documentation, trade test, ಆಮೇಲೆ ಎಕ್ಸಾಮು. ಎಕ್ಸಾಮ್ ಅಂದ ತಕ್ಷಣ ನಿಮಗೆ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ಮೆಡಿಕಲ್ ಆದಮೇಲೆ ಲಾಸ್ಟಿಗೆ ನಿಮ್ಮನ್ನ ಆಯ್ಕೆ ಮಾಡ್ಕೊತಾರೆ ಅವರು. ನೆಕ್ಸ್ಟ್ ನೋಡೋದಾದರೆ ಇದಕ್ಕೆ ಕ್ವಾಲಿಫಿಕೇಷನ್ ಅಂದರೆ ನಿಮ್ಮ ವಿದ್ಯಾರ್ಹತೆ ಏನಾಗಿರಬೇಕು. ಸಿ I S F ಒಳಗೆ ಅಪ್ಲಿಕೇಶನ್ ಹಾಕಬೇಕಪ್ಪ ಅಂದರೆ ನಿಮ್ಮ ವಿದ್ಯಾಭ್ಯಾಸ ಏನಾಗಿರಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಇದರಲ್ಲಿ ಎರಡು ಎರಡು ವಿದ್ಯಾಭ್ಯಾಸ ಅಂದರೆ ಎರಡು ಕ್ವಾಲಿಫಿಕೇಷನ್ ಒಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಮೊದಲನೇದಾಗಿ ಎಸ್ ಎಸ್ ಎಲ್ ಸಿ ಮೇಲೆ ಹಾಕ್ಬೋದು, ಅಂದರೆ ಟೆಂತ್ ಮೇಲೂ ಕೂಡ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಎರಡನೇದಾಗಿ I T I ಮೇಲೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ನಂದು I T I ಆಗಿಲ್ಲ, ಟೆಂತ್ ಅಷ್ಟೇ ಇದೆ ಅಂತ ಅಂದರೆ ನೀವು ಟೆಂತ್ ಮೇಲೂ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ಟೆಂತ್ ಅಥವಾ I T I, ಇದು ಎರಡು ಅಪ್ ಎರಡರ ಮೇಲೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಗೆ ಯಾವುದು ಬೆಸ್ಟ್ ಅನಿಸುತ್ತೆ ಅದರ ಮೇಲೆ, ಅದೇ ಕ್ವಾಲಿಫಿಕೇಷನ್ ಮೇಲೆ ನೀವು ಅಪ್ಲಿಕೇಶನ್ನ ಹಾಕ್ಕೊಳ್ರಿ. ಸೊ ನೆಕ್ಸ್ಟ್ ನೋಡೋದಾದರೆ ಇವಾಗ ಏಜ್ ಲಿಮಿಟ್, ಏಜ್ ಲಿಮಿಟ್ ಬಗ್ಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡ್ಕೊಳ್ರಿ, ಇಲ್ಲಿ ಎಲ್ರಿಗೂ ಕಾಣಿಸ್ತಾ ಐತಿ ಮೇಲೆ ಹದಿನೆಂಟರಿಂದ ಇಪ್ಪತ್ತ್ಮೂರು ಏಜ್ ಇದ್ದವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಹದಿನೆಂಟರಿಂದ ಇಪ್ಪತ್ತ್ಮೂರು, ಹದಿನೆಂಟು ವರ್ಷದಿಂದ ಇಪ್ಪತ್ತ್ಮೂರು ವರ್ಷ ಯಾರಿದೆಯೋ ಅವರೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಇದರಲ್ಲಿ ಕೂಡ ಏಜ್ ರಿಲ್ಯಾಕ್ಷನ್ ಕೂಡ ಇರುತ್ತೆ. S C and S T ಅವರಿಗೆ ಐದು ವರ್ಷ ಏಜ್ ರಿಲ್ಯಾಕ್ಷನ್ ಇರುತ್ತೆ. ಹಾಗೆ ಒ ಬಿ ಸಿ ಅವರಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಷನ್ ಕೂಡ ಇರುತ್ತೆ. ಎಸ್ ಟಿ ಅವರು ಐದರಿಂದ ಐದು ವರ್ಷ ಏಜ್ ರಿಲ್ಯಾಕ್ಷನ್ ಇರುತ್ತೆ. ಹಾಗೆ ಒ ಬಿ ಸಿ ಅವ್ರಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಷನ್ ಇರುತ್ತೆ. ಅಂದರೆ ಇಲ್ಲಿ ನೋಡ್ಕೊಂಬಿಡ್ರಿ, ಒಂದು ಸಾರಿ ಹೇಳ್ತೀನಿ ನಿಮಗೆ. ಹದಿನೆಂಟರಿಂದ ಇಪ್ಪತ್ತ್ಮೂರು ಇದೆ ಅಲ್ವಾ, ಹದಿನೆಂಟರಿಂದ ಇಪ್ಪತ್ತೆಂಟಿದ್ರೂ ಕೂಡ ಎಸ್ ಸಿ ಎಸ್ ಟಿ ಅವರು ಹಾಕ್ಬೋದು. ಹಾಗೆ ಹದಿನೆಂಟರಿಂದ ಇಪ್ಪತ್ತಾರು ಇದ್ದರೂ ಕೂಡ ಒ ಬಿ ಸಿ ಅವರು ಹಾಕ್ಬೋದು. ಜನ್ರಲ್ಲು ಇವ್ರೇನದಿರಲ್ಲ, ಜನ್ರಲ್ ಇರೋರು, ಜನರಲ್ ಇ ಡಬ್ಲ್ಯೂ ಎಸ್ ಏನು ಬರುತ್ತಲ್ಲ ನಿಮ್ಮದೆಲ್ಲ, ನೀವೆಲ್ಲ ಹದಿನೆಂಟರಿಂದ ಇಪ್ಪತ್ತ್ಮೂರು ಮಾತ್ರ ಏಜ್ ಇದ್ದರೆ ಹಾಕ್ಬೇಕು ನೀವು. ಅದ್ರ ಮೇಲೆ ಯಾವುದೇ ಥರನಾದ ಅಪ್ಲಿಕೇಶನ್ ಹಾಕೋಕ್ಕಾಗಲ್ಲ ನೀವು. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಕ್ತು ಅಂತ ಅನ್ಕೊತೀನಿ. ನೆಕ್ಸ್ಟ್ ನೋಡ್ತಾ ಹೋಗೋಣ ಬನ್ನಿ. ಸೊ ನೆಕ್ಸ್ಟ್ ನೋಡೋದಾದರೆ ಫಿಸಿಕಲ್. ಫಿಸಿಕಲ್ ಪುರುಷರಿಗೆ ಯಾವ ರೀತಿ ಹೈಟ್ ಇರಬೇಕು ಹಾಗೆ ಚೆಸ್ಟ್ ಇರಬೇಕು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು U R S C E W S and O B C ಇವರೆಲ್ರಿಗೂ ಒಂದು ನೂರ ಎಪ್ಪತ್ತು ಸೆಂಟಿಮೀಟ್ರ್ ಹೈಟ್ ಇರುತ್ತೆ, ಒಂದು ನೂರ ಎಪ್ಪತ್ತು ಸೆಂಟಿಮೀಟ್ರ್ ಹೈಟ್ ಇರುತ್ತೆ. ನೆಕ್ಸ್ಟ್ ಚಟ್ ಚೆಸ್ಟ್ ನೋಡ್ತಾ ಹೋಗೋಣ. Chest U R S C E W S and O B C same. ನಾರ್ಮಲ್ಲಾಗಿ eighty chest ಇರಬೇಕಾಗತ್ತೆ, ಅದನ್ನು ಅಪ್ ಮಾಡಿದಾಗ ಏಯ್ಟಿ ಫೈವ್ ಬರಬೇಕಾಗತ್ತೆ. ಅಂದರೆ ಇವಾಗ ನೀವು ಚೆಸ್ಟ್ ಎಷ್ಟಾದರೂ ಇರಲಿ, ಅಪ್ ಮಾಡಿದಾಗ ಮಾತ್ರ ಐದು ಸೆಂಟಿಮೀಟ್ರ್ ಅಪ್ ಆಗಲೇಬೇಕಾಗುತ್ತೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಫಿಮೇಲ್ಸ್ಗೆ ಅಂದರೆ ಮಹಿಳೆಯರಿಗೆ ಹೈಟ್ ಎಷ್ಟಿರಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. You are with S C, U R with S C E W S O B C ಇವ್ರಿಗೆ ಒಂದು ನೂರ ಐವತ್ತೇಳು ಸೆಂಟಿಮೀಟ್ರ್ ಹೈಟ್ ಇರಬೇಕಾಗುತ್ತೆ. ಅಂದರೆ ಇದು ಮಹಿಳೆಯರಿಗೆ ಮಾತ್ರ ನೆನ್ಪಿಟ್ಕೊಳ್ರಿ, ಮಹಿಳೆಯರಿಗೆ ಫಿಮೇಲ್ ಕ್ಯಾಂಡಿಡೇಟ್ ಅಂತ ನಿಮಗೆ ಮೇಲೆ ಕಾಣಿಸ್ತಿರ್ಬೋದು ಇಲ್ಲಿ ಫಿಮೇಲ್ ಕ್ಯಾಂಡಿಡೇಟ್ಸ್ ಅಂತಂದೇಳಿ, ಇವ್ರಿಗೆ ಒಂದು ನೂರ ಐವತ್ತೇಳು ಹೈಟ್ ಇರಬೇಕಾಗತ್ತೆ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ನೀವು ನೋಡ್ತಿರ್ಬೋದು ಯಾವ ರೀತಿ ಅಪ್ಲೈ ಮಾಡ್ಬೋದು ಅನ್ನೋದನ್ನು ಕೂಡ ಅವರು ಕೊಟ್ಟಿದ್ದಾರೆ. ಯಾವ ರೀತಿ ನೀವು ಅಪ್ಲೈ ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಒಂದು ಸಾರಿ ನಿಮಗೆ ಹೇಳ್ತೀನಿ ನೋಡ್ಕೊಳ್ರಿ. How to apply ಅಂತ ಇದೆ. Next, application must be submitted in online mode at the official website of C I S F. ಅಂದರೆ ಇದು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕೋದಿರುತ್ತೆ. ಯಾವುದೇ ರೀತಿ ಪೋಸ್ಟ್ ಒಳಗೆ, ಆಮೇಲೆ ಇವಾಗ ಪೋಸ್ಟ್ ಆಫೀಸ್ ಒಳಗೆ ಈಗ ನಾರ್ಮಲಾಗಿ ಅಪ್ಲಿಕೇಶನ್ ಹಾಕ್ತಿರಲ್ವ, ಸೊ ಆ ಥರ ಫಾರ್ಮ್ ತುಂಬಿ ಅಪ್ಲಿಕೇಶನ್ ಹಾಕೋದಿರಲ್ಲ, ಇದು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕೋದಿರುತ್ತೆ. ನೆಕ್ಸ್ಟ್ ನೋಡೋದಾದರೆ ಸೊ ನೆಕ್ಸ್ಟ್ ನೋಡೋದಾದರೆ ಫಿಸಿಕಲ್ ಬಗ್ಗೆ. ಫಿಸಿಕಲಲ್ಲಿ ನಿಮಗೆ ರನ್ನಿಂಗ್ ಟೈಮ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅವರು. ಇಲ್ಲಿ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಇಬ್ಬರು ಇಬ್ರಿಗೂ ಕೂಡ ರನ್ನಿಂಗ್ ಟೈಮ್ನ ಕೊಟ್ಟಿದ್ದಾರೆ. ಹಾಗೆ ರನ್ನಿಂಗ್ ಎಷ್ಟಿರುತ್ತೆ, ರನ್ನಿಂಗ್ ಟೈಮ್ ಎಷ್ಟಿರುತ್ತೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಹದಿನಾರು ನೂರು ಮೀಟ್ರ್ ಪುರುಷರಿಗೆ ರನ್ನಿಂಗ್ ಇರುತ್ತೆ. ಟೈಮಿಂಗ್ ಬಂದುಬಿಟ್ಟು ಆರು ನಿಮಿಷ ಮೂವತ್ತು ಸೆಕೆಂಡ್ ಟೈಮಿಂಗ್ ಇರುತ್ತೆ. ಸೊ ಆರಾಮಾಗಿ ನೀವು ಫಿಸಿಕಲ್ನ ಪಾಸ್ ಮಾಡ್ಕೋಬೋದು, ಯಾವುದೇ ಥರನಾದ ಗೊಂದಲ ಇಟ್ಕೊಳಕ್ಕೆ ಹೋಗಬೇಡ್ರಿ, ಆರಾಮಾಗಿ ಫಿಸಿಕಲ್ ಪಾಸ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡೋದಾದರೆ ಫಿಮೇಲ್ಸ್ ಅಂಡ್ ಅಂದರೆ ಮಹಿಳೆಯರಿಗೆ ಮಹಿಳೆಯರಿಗೆ ಬಂದುಬಿಟ್ಟು ಎಂಟುನೂರು ಮೀಟ್ರ್ ರನ್ನಿಂಗ್ ಇರುತ್ತೆ, ನಾಲ್ಕು ನಿಮಿಷ ಟೈಮಿಂಗ್ ಇರುತ್ತೆ. ಸೊ ಈಸಿ, ಆರಾಮಾಗಿ ಪಾಸ್ ಮಾಡ್ಕೋಬೋದು ನೀವು. ಎಲ್ರಿಗೂ ಕೂಡ ಒಳ್ಳೆ ಅಪ್ಡೇಟ್ ಇದು, ಒಳ್ಳೆ ಮಾಹಿತಿ ಇದು. ಇದನ್ನು ಮಾತ್ರ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅಪ್ಲಿಕೇಶನ್ ಹಾಕ್ಲಂಗೆ ಬಿಡೋಕೆ ಹೋಗಬೇಡ್ರಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕ್ರಿ, ಇಷ್ಟೆಲ್ಲ ಈಸಿ ಐತಿ, ಯಾರು ಕೂಡ ಬಿಡೋಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡೋದಾದರೆ ಇದಕ್ಕೆ ಅಪ್ಲಿಕೇಶನ್ ಹಾಕುವಾಗ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕನ್ನೋದನ್ನು ಕೂಡ ಹೇಳ್ತಾ ಹೋಗ್ತೀನಿ, ಒಂದು ಸಾರಿ ಗಮನ ಇಟ್ಟು ಕೇಳ್ಕೊಳ್ರಿ. ಮೊದಲನೇದಾಗಿ ನಿಮ್ಮ ಎಸ್ ಎಸ್ ಎಲ್ ಸಿ ಅಂದರೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕು. ಎರಡನೇದಾಗಿ ನಿಮ್ಮ ಆಧಾರ್ ಕಾರ್ಡ್ ಬೇಕು. ಮೂರನೇದಾಗಿ ಡೊಮೇಶಿಯಲ್ ಸರ್ಟಿಫಿಕೇಟ್. ಎಲ್ಲರೂ ಕೂಡ ಕೇಳಾಕತ್ತೀರಿ, ಡೊಮೇಶಿಯಲ್ ಸರ್ಟಿಫಿಕೇಟ್ ಇಲ್ಲ ಸರ್, ಇಲ್ಲ ಅಣ್ಣ ನಮ್ಮ ಹತ್ರ, ಅದನ್ನು ಎಲ್ಲಿ ತೆಗೆಸ್ಕೋಬೇಕು ಅಂತಂದೇಳಿ ಭಾಳ ಪ್ರಯತ್ನ ಪಡಾಕತ್ತೀರಿ. ಸೊ ಅದನ್ನ ನಾಡ ಕಚೇರಿ ಒಳಗೆ ನಿಮ್ಮ ತಾಲೂಕು ಒಳಗೆ ಹೋಗಿ ಕಂಪ್ಯೂಟರ್ ಸೆಂಟ್ರ್ ಒಳಗೆ ಹೋದರೆ ಯಾರಾದರೂ ಡೊಮೇಶಿಯಲ್ನ ನಿಮಗೆ ತೆಗೆದು ಕೊಡ್ತಾರೆ. ಅಂದರೆ ಮಿನಿಮಮ್ ಹತ್ತರಿಂದ ಹದಿನೈದು ದಿನ ಟೈಮ್ ಅಂತೂ ಬೇಕಾಗುತ್ತೆ. ಸೊ ಇವಾಗಲೇ ಹೋಗಿ ಡೊಮೇಶಿಯಲ್ ಸರ್ಟಿಫಿಕೇಟ್ ಯಾರ ಹತ್ರ ಇಲ್ಲ ಅವರೆಲ್ಲರೂ ಕೂಡ ಡೊಮೇಶಿಯಲ್ ಸರ್ಟಿಫಿಕೇಟ್ನ ಮಾಡಿಸ್ಕೊಂಡು ಸಿ I S F ಅಪ್ಲಿಕೇಶನ್ನ ಹಾಕ್ಕೊಳ್ರಿ. ಡೊಮೇಶಿಯಲ್ ಸರ್ಟಿಫಿಕೇಟ್ ಮಾಡಿಸುವಾಗ ಅದು ಇಂಗ್ಲೀಷ್ನಲ್ಲೇ ಇರಬೇಕು, ಯಾವುದೇ ರೀತಿ ಕನ್ನಡ ಒಳಗೆ ಮಾಡ್ಸೋಕೆ ಹೋಗಬೇಡ್ರಿ, ಇಂಗ್ಲೀಷ್ ಒಳಗೆ ಮಾಡಿಸಿ. ನೆಕ್ಸ್ಟ್ ನೋಡೋದಾದರೆ ನಿಮ್ಮ ಫೋಟೋ ವಿತ್ ನಿಮ್ಮ ಸಿಗ್ನೇಚರ್ ಇದು ಬೇಕಾಗುತ್ತೆ. ಆಮೇಲೆ ನೆಕ್ಸ್ಟ್ ಏನು ಹೇಳಬೇಕಪ್ಪ, ನೆಕ್ಸ್ಟ್ ಯಾವ ಡಾಕ್ಯುಮೆಂಟ್ಸ್ ಬೇಕಪ್ಪ ಅಂದರೆ ಒಂದು ಪ್ರೂಫ್, ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರೂಫ್ ಕೇಳ್ತಾರೆ. ಅದಕ್ಕೂ ಕೂಡ ನೀವು ಟೆಂತ್ ಮಾರ್ಕ್ಸ್ ಕಾರ್ಡ್ನ ಅಪ್ಲೋಡ್ ಮಾಡಿದರೆ ಮುಗೀತು. ಇಷ್ಟಂದ್ರೆ ಇಷ್ಟು ನಾಲ್ಕು ಡಾಕ್ಯುಮೆಂಟ್ಸ್ ಮಾತ್ರ ಕಂಟಿನ್ಯೂ ಆಗಬೇಕು. ಒಂದು ನಿಮ್ಮ ಆಧಾರ್ ಕಾರ್ಡು, ಎರಡನೇದಾಗಿ S L C marks card, ಮೂರನೇದಾಗಿ ಡೊಮೇಶಿಯಲ್ ಸರ್ಟಿಫಿಕೇಟು, ನಾಲ್ಕನೇದಾಗಿ ಮತ್ತು ನಿಮ್ಮ S L C marks card. ಅಲ್ಲಿ ನಿಮಗೆ ಎಸ್ ಅಪ್ಲೈ ಅಪ್ಲೈ ಮಾಡುವಾಗ ಅವ್ರು ಆದರೂ ಅಪ್ಲೈ ಮಾಡಿಕೊಡ್ತಾರೆ ನಿಮಗೆ. ನೀವು ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇರಲ್ಲ, ಅಪ್ಲೈ ಮಾಡುವಾಗ ಅವರೆಲ್ಲ ಅಪ್ಲೈ ಮಾಡ್ತಾರೆ. ಸೊ ಡೊಮೇಶಿಯಲ್ ಸರ್ಟಿಫಿಕೇಟ್ ಮಾತ್ರ ಕಂಪಲ್ಸರಿ ಎಲ್ಲರೂ ಕೂಡ ಮಾಡಿಸ್ಕೊಳ್ರಿ. ಇದು ಒಂದಕ್ಕೆ ಅದು ಉಪಯೋಗ ಆಗಲ್ಲ. ನೆಕ್ಸ್ಟ್ ನೀವು ಅಗ್ನಿವೀರ ಅಪ್ಲಿಕೇಶನ್ ಹಾಕಿದ್ರು ಅವ ಎಕ್ಸಾಮ್ ಪಾಸಾಗಿ ನೆಕ್ಸ್ಟ್ ರ್ಯಾಲಿ ಏನಾದರೂ ಫಿಸಿಕಲಿಗೆ ಹೋಗಬೇಕಾದ್ರೆ ಅವಾಗ ಕೂಡ ಡೊಮೇಶಿಯಲ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಎರಡನೇದಾಗಿ ಅಲ್ಲಿ ಇಲ್ಲಿ ಯಾವಾರ ಅಪ್ಲಿಕೇಶನ್ ಹಾಕುವಾಗ, ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಒಳಗೆ ಆಲ್ಮೋಸ್ಟ್ ಅಪ್ಲಿಕೇಶನ್ ಹಾಕುವಾಗ ಡೊಮೇಶಿಯಲ್ ಸರ್ಟಿಫಿಕೇಟ್ನ ಕೇಳಾಕತ್ತಾರ. ಸೊ ಹಾಗಾಗಿ ಡೊಮೇಶಿಯಲ್ ಸರ್ಟಿಫಿಕೇಟ್ನ ಎಲ್ಲರೂ ಕೂಡ ಇಂಗ್ಲೀಷ್ ಒಳಗೆ ಮಾಡಿಸ್ಕೊಂಡು ಇಟ್ಕೊಳ್ರಿ. ಸೊ ನೆಕ್ಸ್ಟ್ ವೀಡಿಯೋದೊಳಗೆ ಸಿಗ್ತೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗೈತಿ ಅಂತ ಅನ್ಕೊತೀನಿ ನಾನು. ದಯವಿಟ್ಟು ಎಲ್ಲರೂ ಕೂಡ ಈ ಮಾಹಿತಿನ ಇನ್ನೊಬ್ಬರಿಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ರಿ. ಹಾಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜೈ ಹಿಂದ್.